ಸರ್, ನೀವು ಲಕ್ಷ ಲಕ್ಷ ಕೊಟ್ಟು ಜಮೀನುಗಳು ಖರೀದಿ ಮಾಡ್ತೀರಿ, ನೀವೆಲ್ಲ ಇರ್ತೀರಿ, ಅಕ್ಕಪಕ್ಕದವರು ಜಮೀನು ಒತ್ತುವರಿ ಮಾಡ್ಕೊಬಿಟ್ಟಿರ್ತಾರೆ. ಈ ರೀತಿ Fencing ಹಾಕ್ಸ್ಕೊಬಿಟ್ರೆ ಆ ಕಡೆಯವರು ಈ ಕಡೆ ಬರೋಕ್ಕಾಗಲ್ಲ, ಈ ಕಡೆಯವರು ಆ ಕಡೆ ಹೋಗೋಕ್ಕಾಗಲ್ಲ. ನಿಮ್ಮ ಜಮೀನು ತುಂಬ ಸೇಫ್ಟಿ ಆಗಿರುತ್ತೆ ಸರ್, ಯಾರು ಸಹ ಒತ್ತುವರಿ ಮಾಡ್ಕೊಳ್ಳಲ್ಲ ಸರ್. ನಮ್ಮಷ್ಟು ಕಡಿಮೆ ಬೆಲೆಗೆ ಯಾರು ಸಹ Fencing ಕೆಲಸ ಮಾಡ್ಕೊಡಲ್ಲ ಸರ್. ಸರ್, 2-3 ಕಡೆ ವಿಚಾರಿಸಿ ನಾವು ಮಾಡಿರೋ ಕೆಲಸ ತೋರಿಸ್ತೀವಿ, ಆಮೇಲೆ ನಮ್ಮ ಕೆಲಸ ಕೊಡಿ ಸರ್. ಸರ್, ನೀವು ಬೆಳೆದಿರೋ ಬೆಳೆಗೆ ಉತ್ತಮವಾದ ಲಾಭ ಪಡಿಬೇಕಾ? ಹಾಗಾದರೆ ನಮ್ಮಂಥವ್ರನ್ನ ಕರೆಸಿ ಸರ್, ಈ ರೀತಿ Fencing ಕೆಲಸ ಮಾಡಿಸಿ ಸರ್. ನೋಡಿ ಸರ್, ನಾವು ಬರೀ ಜಮೀನುಗಳಿಗೆ ಮಾತ್ರ Fencing ಕೆಲಸ ಮಾಡಲ್ಲ, ಈ ರೀತಿ ಕೃಷಿ ಹೊಂಡ ಕೂಡ ಇದ್ರೂ ಸಹ ನಾವು Fencing ಕೆಲಸ ಮಾಡ್ತೀವಿ ಸರ್. ಸರ್, ಬೈಕ್ ಓಡಿಸೋರಿಗೆ ಯಾವ ರೀತಿ ಹೆಲ್ಮೆಟ್ ಮುಖ್ಯನೋ ಆ ರೀತಿ ಜಮೀನುಗಳಿಗೆ ಈ ರೀತಿ Fencing ಮುಖ್ಯ ಸರ್.
ಸರ್, ನೀವು ಎಷ್ಟು ಎಕರೆಯಿಂದ ಎಷ್ಟು ಎಕರೆ ತನಕ ನೀವು Fencing ಮಾಡಿಸ್ಕೊಡ್ತೀರಾ?
ಸರ್, ನಾನು ಅರ್ಧ ಎಕರೆಯಿಂದ ಹಿಡಿದು 100 ಎಕರೆ ಇದ್ರೂ ಪರವಾಗಿಲ್ಲ, ನಾನು Fencing ಮಾಡಿಸ್ತೀನಿ ಸರ್. 4 ಎಕರೆ ಇದೆ, 4 ಎಕರೆ ಕೂಡ ನಾವೇ Fencing ಮಾಡಿಸಿರೋದು ಸರ್. ನೀವು ಜಮೀನು ಎಲ್ಲಿಂದ ಎಲ್ಲಿ ಬರುತ್ತೆ ಅಂತ ಮಾರ್ಕಿಂಗ್ ಮಾಡಿಕೊಟ್ರೆ ಸಾಕು ಸರ್. ನನ್ನ ಜಮೀನಿಗೆ ಯಾವ ರೀತಿ Fencing ಮಾಡಿಸ್ತೀನಿ ಅದೇ ರೀತಿ ನಿಮ್ಮ ಜಮೀನು ಕೂಡ Fencing ಮಾಡಿಸ್ತೀನಿ ಸರ್. ಯಾವುದೇ ಪ್ರಾಣಿಗಳು ನುಗ್ಗಿ ಬಂದು ಬೆಳೆ ಹಾನಿ ಮಾಡಲ್ಲ ಸರ್. ಅದಕ್ಕೆ ನಾವು 6 ಲೈನ್ ತಂತಿ ಹಾಕಿದ್ದೀವಿ ಸರ್. ಸರ್, ನಾವು ತಂತಿ ಕೆಲಸ ಮಾಡ್ತೀವಿ, ಮೆಸ್ ಬೇಕಾದರೆ ಮೆಸ್ ಕೆಲಸನೂ ಮಾಡಿಸ್ತೀವಿ, ನಾಟೆಡ್ ಮೆಸ್ ಕೂಡ ಮಾಡಿಸ್ತೀವಿ ಸರ್. ನಿಮ್ಗೆ ಯಾವ ರೀತಿ ಬೇಕಂದ್ರೆ ಆ ರೀತಿ ಕೆಲಸ ಮಾಡಿಸ್ಕೊಡ್ತೀವಿ ಸರ್. ಸರ್, ಯಾರ ಹತ್ರನ Fencing ಕೆಲಸ ಮಾಡಿಸಿ ಮೋಸ ಹೋಗಬೇಡಿ ಸರ್. ನಾವು ಮಾಡಿರೋ ಕೆಲಸ ನೋಡಿ ನಮ್ಮ ಕೆಲಸ ಕೊಡಿ ಸರ್. ಸರ್, ರೈತರಿಂದ ರೈತರಿಗೋಸ್ಕರನೇ ವಿಡಿಯೋ ಮಾಡಿದ್ದೀನಿ, ಪ್ರತಿಯೊಬ್ಬ ರೈತರಿಗೂ ತಲುಪುವವರೆಗೂ ಈ ವಿಡಿಯೋ ಶೇರ್ ಮಾಡಿ ಸರ್. ಸರ್ ನಮಸ್ತೆ, ನನ್ನ ಹೆಸರು ವೆಂಕಟೇಶ್ ಅಂತ. ನಾನು ಸುಮಾರು ಒಂದು 12 ವರ್ಷದಿಂದ Fencing ಮಾಡಿಸ್ತಾ ಇದ್ದೀನಿ. ಇವಾಗ Ramanagara ಆಗಲಿ, chanapatana ಆಗಲಿ, ಮದ್ದೂರು, ಮಂಡ್ಯ, ಈ ಕಡೆ ಬಿಡದಿ, ಕುಂಬಳಗೂಡು ಎಲ್ಲ ಕಡೆನೂ ಮಾಡಿಸಿದ್ದೀನಿ ಸರ್. ಸರ್, ಜಮೀನುಗಳಿಗೆ Fencing ಯಾಕೆ ಹಾಕಿಸ್ಬೇಕು ಅಂದರೆ, ಇವಾಗ ಒಂದು ಜಾಗ ಇದ್ದರೆ ಒತ್ತುವರಿಗಳು ಜಾಸ್ತಿ ಬರ್ತಾ ಇರ್ತಾರೆ, ಅಕ್ಕಪಕ್ಕದವರು ಜಾಸ್ತಿ ಬರ್ತಾ ಇರ್ತಾರೆ. ಯಾವುದೇ ಒಂದು ಬೆಳೆ ಬೆಳೆದ್ರು ಅದಕ್ಕೆ ಉತ್ತಮವಾದ ಬೆಳೆ ಸಿಕ್ತರೂ ಉತ್ತಮವಾದ ಲಾಭ ಬರ್ತಾ ಇಲ್ಲ. ಯಾಕೆ ಅಂದರೆ ಕಾಡು ಪ್ರಾಣಿಗಳು, ಜಾನುವಾರುಗಳೆಲ್ಲ ಬಂದು ಬೆಳೆ ನಾಶ ಮಾಡಿಸ್ತಾ ಇದ್ದೇವೆ ಸರ್. ಆದ್ದರಿಂದ ಒಂದು ಫೆನ್ಸಿಂಗ್ಸಲ್ಲಿ ಒಂದ್ಸಲ ಹಾಕ್ಸ್ಬಿಟ್ರೆ ನೀವು ಏನೇ ಬೆಳೆ ಬೆಳೆದ್ರು ಸರ್ ಉತ್ತಮವಾದ ಫಲ ತಗೋಬಹುದು.
ಸರ್, ನೀವು ಎಷ್ಟು ಎಕರೆಯಿಂದ ಎಷ್ಟು ಎಕರೆ ತನಕ ನೀವು Fencing ಮಾಡಿಸ್ಕೊಡ್ತೀರಾ?
ಸರ್, ನಾನು ಅರ್ಧ ಎಕರೆಯಿಂದ ಹಿಡಿದು 100 ಎಕರೆ ಇದ್ರೂ ಪರವಾಗಿಲ್ಲ, ನಾನು Fencing ಮಾಡಿಸ್ತೀನಿ ಸರ್. ನೋಡಿ ಸರ್, Fencing ಹಾಕ್ಸೋ ಮೊದಲು ಕಾಡು ಪ್ರಾಣಿಗಳೆಲ್ಲ ಬಂದು ಎಕ್ತರ ಹಾಳು ಮಾಡಿಬಿಟ್ಟಿದೆ ನೋಡಿ. Fencing ಹಾಕ್ಸಿದ ಮೇಲೆ ಎಷ್ಟು ಕ್ಲೀನಾಗಿ ಡ್ರಿಪ್ ಮಾಡಿಸಿ ಇದು ಮಾಡಿಸಿದ್ದಾರೆ ನೋಡಿ ಸರ್. ಸಸಿಗಳು ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾವೆ
ಸುಟ್ಕಲ್ ಅಂತ ಇರುತ್ತೆ, ಹಸಿ ಕಲ್ಲು ಅಂತ ಇರುತ್ತೆ, ನೀವು ಯಾವ ಕಲ್ಲನ್ನು ಬಳಸ್ತೀರಾ?
ಸರ್. ನಾನು ಇದುವರೆಗೂ ಸುಟ್ಟಕಲ್ಲು ಕೆಲಸ ಮಾಡೇ ಇಲ್ಲ, ಮಾಡೋದು ಇಲ್ಲ ಸರ್. ನಾವೇನಿದ್ರು ಹಸಿ ಕಲ್ಲು ಕೆಲಸ ಮಾತ್ರ ಮಾಡ್ತೀವಿ ಸರ್, ಸುಟ್ಟಕಲ್ಲು ಕೆಲಸ ನಾವು ಮಾಡೋದೇ ಇಲ್ಲ ಸರ್, ಇದುವರೆಗೂ ಮಾಡಿಲ್ಲ. ಕಲ್ಲು ಏನಿದ್ರು ಬರ್ತಾ ಇದ್ರೇ ಮುರಿದೋಗುತ್ತೆ, ಅನ್ಲೋಡ್ ಆಗ್ತಾ ಇದ್ರೇ ಮುರಿದೋಗುತ್ತೆ. ಅಕಸ್ಮಾತ್ ನಾವೇನಾದ್ರು ಕೆಲಸ ಮಾಡಿಸ್ತಾ ಇದ್ರು ಸಹ ಆವಾಗಲೂ ಮುರಿದೋಗುತ್ತೆ ಸರ್. ಇದು ಹಸಿ ಕಲ್ಲು ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂದರೆ ಹಸಿ ಕಲ್ಲು ಆ ಥರ ಪ್ರಾಬ್ಲಮ್ ಬರೋದೇ ಇಲ್ಲ ಸರ್, ತುಂಬ ವರ್ಷ ಬಾಳಿಕೆ ಬರುತ್ತೆ ಸರ್.
ಸರ್, ಈ ಕಲ್ಲು ಎಷ್ಟಡಿ ಬರುತ್ತೆ, ಎಷ್ಟಡಿ ಭೂಮಿ ಒಳಗಡೆ ಹೂತಿರ್ತೀರಾ?
ಸೊ ನೋಡಿ ಸರ್, ಇದು 7 ಅಡಿ ಕಲ್ಲು.
1.5 ಒಳಗೆ ಹೋಗಿದೆ, ಇನ್ನು 5.5 ಮೇಲಿದೆ ಸರ್.
ಸರ್, ಆಮೇಲೆ ಈ ಕಲ್ಲು ಎಷ್ಟು ಇಂಚ್ ಬರುತ್ತೆ ಅಗಲ?
ಸರ್ ಇದು 5 4.
ಒಬ್ಬರು 7 ಅಡಿ ಕಲ್ಲು ಕೇಳ್ತಾರೆ, ಒಬ್ಬೊಬ್ಬರು 8 ಅಡಿ ಕಲ್ಲು ಕೇಳ್ತಾರೆ. ನೀವು ಎಷ್ಟು ಅಡಿಯಿಂದ ಎಷ್ಟು ತನಕ ಹಾಕ್ತೀರಾ?
ಸರ್ ನಾವು 6, 7, 8, 9ಕ್ಕಿಂತ ಹಾಕ್ತೀವಿ ಸರ್.
ಇವಾಗ ತುಂಬ ಕಡೆ ನಾನು ನೋಡಿದ್ದೀನಿ, ಏನಾಗಿರುತ್ತೆ ಅಂದರೆ ಒಂದು ಕಲ್ಲಿಂದ ಇನ್ನೊಂದು ಕಲ್ಲಿಗೆ 8 ಅಡಿ 10 ಅಡಿ ಡಿಸ್ಟೆನ್ಸ್ ಕೊಟ್ಟಿರ್ತಾರೆ.
ಓಕೆ
ನೀವು ಏನಕ್ಕೆ ಇಷ್ಟು ಹತ್ತತ್ರ ಕೊಟ್ಟಿದ್ದೀರಾ?
ಸರ್, ನಾವು ಎಲ್ಲೇ ಕೆಲಸ ಮಾಡಿಸಿದ್ರು ಒಂದು ಕಲ್ಲಿಂದ ಒಂದು ಕಲ್ಲಿಗೆ ನಡುವೆ 6 ಅಡಿನೇ ಇರುತ್ತೆ ಸರ್. ಯಾಕೆ ಅಂತ ಅಂದರೆ ನೀವು ಜಾಸ್ತಿ ದೂರ ಮಾಡಿದಷ್ಟು ತಂತಿ ಲೂಸ್ ಬಂದ್ಬಿಡ್ತದೆ. ಅದಕ್ಕೆ ನಾವು 6 ಅಡಿನೇ ಕೊಡ್ತೀವಿ ಸರ್. 6 ಅಡಿ ಕೊಟ್ಟರೆ ತುಂಬ ಸೇಫ್ಟಿಯಾಗಿರುತ್ತೆ, ತಂತಿ ಲೂಸ್ ಬರೋಲ್ಲ ಸರ್. ತುಂಬ ವರ್ಷ ಈ Fencing ಬಾಳಿಕೆ ಬರುತ್ತೆ ಸರ್. ಸರ್ ನಾನು ಯಾವ ತಂತಿ ಯೂಸ್ ಮಾಡ್ತೀನಿ ಅಂದರೆ ಟಾಟಾ ತಂತಿನೇ ಯೂಸ್ ಮಾಡ್ತೀನಿ. ಯಾಕೆ ಅಂದರೆ ಟಾಟಾದಲ್ಲಿ ತುಂಬ GSM ಜಾಸ್ತಿ ಇರೋದ್ರಿಂದ ತುಂಬ ವರ್ಷ ಬಾಳಿಕೆ ಬರುತ್ತೆ. ನಾನು ಯಾವುದೇ ಕೆಲಸ ಮಾಡಿದ್ರು ಟಾಟಾ ತಂತಿನೇ ಯೂಸ್ ಮಾಡ್ತೀನಿ ಸರ್. ಟಾಟಾ ಬಿಟ್ಟರೆ ನಾನು ಬೇರೆ ತಂತಿ ಹಾಕೋದೇ ಇಲ್ಲ
ತುಂಬ ಕಡೆ ನೋಡಿದ್ದೀನಿ, ಎಲ್ಲ ಕಡೆ ಏನಿಲ್ಲ ಅಂತ ಅಂದರೂ ಬರೀ 3 ಲೈನ್ ತಂತಿ, 4 ಲೈನು ಈ ಥರ ಮಾತ್ರ ಹಾಕ್ತಾರೆ. ನೀವು ಏನಕ್ಕೋಸ್ಕರ 6 ಲೈನ್ ತಂತಿ ಹಾಕಿದ್ದೀರಾ?
ಸರ್. ನಾವು 6 ಲೈನ್ ತಂತಿ ಏನಕ್ಕಾಗಿದ್ದೀವಿ ಅಂದರೆ ನೋಡ್ಬೋದು, ಕೆಳಗಡೆ ಎಷ್ಟು ಅಂತರ ಇದೆ, ಇಲ್ಲಿ ಯಾವುದೇ ಕಾಡು ಪ್ರಾಣಿ ನುಗ್ಗಕ್ಕಾಗಲ್ಲ ಸರ್. ಅದಕ್ಕೆ ನಾವು 6 ಲೈನ್ ತಂತಿ ಹಾಕಿದ್ದೀವಿ ಸರ್.
ಯಾವ ಯಾವ ಥರ Fencing ವರ್ಕ್ಗಳನ್ನು ಮಾಡಿಸ್ಕೊಡ್ತೀರಾ?
ಸರ್ ನಾವು ತಂತಿ ಕೆಲಸ ಮಾಡ್ತೀವಿ, ಮೆಸ್ ಬೇಕಾದರೆ ಮೆಸ್ ಕೆಲಸನೂ ಮಾಡಿಸ್ತೀವಿ, ನಾಟೆಡ್ ಮೆಸ್ ಕೂಡ ಮಾಡಿಸ್ತೀವಿ ಸರ್. ನಿಮ್ಗೆ ಯಾವ ರೀತಿ ಬೇಕಂದ್ರೆ ಆ ರೀತಿ ಕೆಲಸ ಮಾಡಿಸ್ಕೊಡ್ತೀವಿ ಸರ್.
ಈ Fencing ವರ್ಕ್ಗೆ ನಮ್ಮ ರೈತರಿಗೆ ಎಷ್ಟು ವರ್ಷ ಗ್ಯಾರಂಟಿ ಕೊಡ್ತೀರಾ?
ಸರ್ ಈ Fencing ಕೆಲಸಕ್ಕೆ 5 ವರ್ಷ ಗ್ಯಾರಂಟಿ ಕೊಡ್ತೀನಿ ಸರ್. ಸರ್ ತಂತಿ ಏನಾದರೂ ಜೋಲ್ ಬಿದ್ದಿದ್ರೆ, ಕಂಬ ಏನಾದರೂ ವಾಳಿದ್ರೆ, ಅಕಸ್ಮಾತ್ ಏನಾದ್ರು ಮರೆ ಬಿದ್ದು ತಂತಿ ಏನಾದರೂ ಕಟ್ಟಾಗಿದ್ರೆ ನಾನೇ ಬಂದು ಕೆಲಸ ಮಾಡ್ಕೊಡ್ತೀನಿ ಸರ್.
ನೀವು
ಸರ್ ನೀವು 1 ರೂಪಾಯಿ ಕೂಡ ಕೊಡಿಬೇಡಿ ಸರ್, ನಾನೇ ಬಂದು ಲೇಬರ್ನ ಕರ್ಕೊಬಂದು ಕೆಲಸ ಮುಗಿಸ್ಕೊಡ್ತೀನಿ ಸರ್.
ಇದು ಒಂದು ಕಂಬಕ್ಕೆ ಒಂದು ಕಂಬ ಅಟ್ಯಾಚ್ ಮಾಡಿ ನಿಲ್ಲಿಸಿದ್ದೀರಾ, ಏನಕ್ಕೋಸ್ಕರ ನಿಲ್ಲಿಸಿದ್ದೀರಾ?
ಸರ್ ಇದು ಮೂಲೆ ಕಂಬ, ಮೂಲೆ ಕಂಬ ಏನೇ ಇದ್ರೂ ಡಬಲ್ ಕಂಬ ಹಾಕ್ತೀವಿ ಸರ್. ಯಾಕೆ ಅಂದರೆ ಈ ಲೈನ್ ಪ್ರೆಷರ್ ಎಲ್ಲ ಈ ಮೂಲೆಗಳ ಕಂಬ ಮೇಲೆ ಬೀಳುತ್ತೆ. ಡಬಲ್ ಹಾಕೋದ್ರಿಂದ ತುಂಬ ಸೇಫ್ಟಿಯಾಗಿರುತ್ತೆ. ಈ ಥರ ಸಪೋರ್ಟ್ ಕಂಬ ಕೊಟ್ಟರೆ ಯಾವುದೇ ಕಾರಣಕ್ಕೂ ಕಂಬ ವಾಡೋದೇ ಇಲ್ಲ ಸರ್.
ಈ ಥರದ ಕಲ್ಲು ಏನಕ್ಕೋಸ್ಕರ ಕೊಟ್ಟಿದ್ದೀರಾ?
ಸರ್ ಈ ರೀತಿ ಯಾಕೆ ಸಪೋರ್ಟ್ ಕಲ್ಲು ಕೊಡ್ತೀವಿ ಅಂದರೆ 7 ಕಲ್ಲಿಂದ 8 ಕಲ್ಲಿಗೆ ನಾವು ಈ ರೀತಿ ಸಪೋರ್ಟ್ ಕೊಡ್ತೀವಿ. ಸಪೋರ್ಟ್ ಕೊಟ್ಟರೆ ಏನು ಉಪಯೋಗ ಅಂದರೆ ತಂತಿ ಯಾವುದೇ ಕಾರಣಕ್ಕೂ ಲೂಸ್ ಬರಲ್ಲ ಸರ್. Fencing ಬಿಗಿ ಭದ್ರತೆಯಾಗಿ ಚೆನ್ನಾಗಿರುತ್ತೆ ಸರ್. ಸರ್ ನಾವು ಬರೀ ಜಮೀನುಗಳಿಗೆ ಮಾತ್ರ Fencing ಕೆಲಸ ಮಾಡ್ಸ ನೋಡಿ ಸರ್, ನಾವು ಬರೀ ಜಮೀನುಗಳಿಗೆ ಮಾತ್ರ Fencing ಕೆಲಸ ಮಾಡಲ್ಲ, ಈ ರೀತಿ ಕುಸಿ ಹೊಂಡ ಕೂಡ ಇದ್ರೂ ಸಹ ನಾವು Fencing ಕೆಲಸ ಮಾಡ್ತೀವಿ ಸರ್. ಬಿಡದಿ, Ramanagara, chanapatana, ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ ನಮ್ಮಷ್ಟು ಕಡಿಮೆ ಬೆಲೆಗೆ ಯಾರು ಸಹ Fencing work ಮಾಡಿಕೊಡಲ್ಲ ಸರ್. ನೀವೇನಾದ್ರು ಅತಿ ಕಡಿಮೆ ಬೆಲೆಗೆ Fencing ಮಾಡಿಸ್ಬೇಕಂದ್ರೆ ಈ ಸ್ಕ್ರೀನಲ್ಲಿ ಬರ್ತಾ ಇರೋ ನಂಬರ್ಗೆ ಕರೆ ಮಾಡಿ ಸರ್. ಸರ್ ರೈತರಿಂದ ರೈತರಿಗೋಸ್ಕರನೇ ವಿಡಿಯೋ ಮಾಡಿದ್ದೀನಿ, ಪ್ರತಿಯೊಬ್ಬ ರೈತರಿಗೂ ತಲುಪುವವರೆಗೂ ಈ ವಿಡಿಯೋ ಶೇರ್ ಮಾಡಿ ಸರ್.